ಅದಾದ ಮೇಲೆ ಬಂದ ಮೇಲೆ ಇನ್ನೊಂದು ನ್ಯಾಯ, ಅಫಿಡವಿಟ್ಗೂ ಶುಲ್ಕ ಮಾಡಿದ್ರಿ. ಸ್ಟ್ಯಾಂಪ್ ಡ್ಯೂಟಿ ಇವತ್ತು ಎಷ್ಟೊಂದು ಏರಿಸ್ಬಿಟ್ರಿ, ನೂರ ಐವತ್ತು ಪರ್ಸೆಂಟ್ ಏರಿಸಿಬಿಟ್ರಿ. ನೀರಿನ ಮೇಲೇನೂ ಇವತ್ತು ಶುಲ್ಕ ಏರಿಸಿದ್ರಿ. ಬೆಲೆ ಏರಿಸೋದು ಅಂತಂದ್ರೆ ಅದಕ್ಕೆ ಇತಿ ಮಿತಿ ಇಲ್ಲದ ಬೆಲೆ ಏರಿಕೆಗಳು. ಏನಂತಂದ್ರೆ ಖಜಾನೆಗೆ ಹಣ ಬರಬೇಕು. ಇಷ್ಟಾದ್ರೂ ಕೂಡ ಖಜಾನೆ ಖಾಲಿ ಇದೆ, ಈಗ ಹಣ ಬರ್ತಾ ಇಲ್ಲ. ಒಂದು ರೂಪಾಯಿ ಅನುದಾನಗಳನ್ನ ಯಾರಿಗೂ ಬಿಡುಗಡೆ ಮಾಡ್ತಾ ಇಲ್ಲ. ವಿಶೇಷವಾಗಿ ಬಿಜೆಪಿ ಶಾಸಕರಿರೋ ಕಡೆ ಒಂದು ರೂಪಾಯಿ ಇಲ್ಲ. ಕಾಂಗ್ರೆಸ್ ಶಾಸಕರಿರೋ ಕಡೆ ಕೆಲವರಿಗೆ ಕೊಡ್ತಾರೆ, ಯಾರು ಅವ್ರಿಗೆ ಪ್ರಿಯರೋ ಅವ್ರಿಗೆ ಕೊಡ್ತಾರೆ, ಯಾರು ಅಪ್ರಿಯರೋ ಅವರಿಗೆ ಸಿಗೋದೇ ಇಲ್ಲ. ಯಾರು ಮಂತ್ರಿಗಳಿದ್ದಾರೆ ಲೂಟಿ ಮಾಡ್ಕೊಂಡೇ ಬರ್ತಿದ್ದಾರೆ. ನಾನು ನಿನ್ನೆ ನೋಡಿದೆ, ಅನುದಾನದ ಪ್ರಶ್ನೆನೇ ಇಲ್ಲ, ಯಾರಿಗೂ ಅನುದಾನವೇ ಇಲ್ಲ. ಆದ್ರೆ ಮಾನ್ಯ ಖರ್ಗೆಜಿಯವರ ಇನ್ಸ್ಟಿಟ್ಯೂಷನ್ಗೆ ಒಂಬತ್ತು ಕೋಟಿ ತೊಂಬತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಆದರೆ ರಾಜಕೀಯವಾಗಿ ಇನ್ಫ್ಲೂಯೆನ್ಸೇ ಇಲ್ಲದೆ ಇರೋರ ಗತಿ ಏನಾಗಬೇಕು? ರಾಜಕೀಯ ಮಾಡ್ತಕ್ಕಂಥ ಮುಖಂಡರುಗಳು ಅವರ ಕಣಜಾನೇ ತುಂಬಿಕೊಳ್ಳೋದಾದ್ರೆ ಸಾಮಾನ್ಯರ ಗತಿ ಏನು? ಆಮೇಲೆ ಅವ್ರಿಗೂ ಒಂದು ಸ್ವಲ್ಪ ಪ್ರಬುದ್ಧತೆ ಇರಬೇಕಲ್ಲ. ಇದು ನಾನು ರಾಜಕಾರಣಿಯಲ್ಲಿದ್ದೇನೆ, ಅಥವಾ ನಾನು ಇಲ್ಲಿ ಜಿಲ್ಲಾ ಮಂತ್ರಿ ಆಗಿದ್ದೇನೆ, ಇಲ್ಲ ನನ್ನ ತಂದೆಯವರು ಎ I C C ಅಧ್ಯಕ್ಷರಿದ್ದಾರೆ, ವಿರೋಧ ಪಕ್ಷದ ನಾಯಕರಿದ್ದಾರೆ ದೇಶದ, ನಾವು ತಗೊಂಡ್ರೆ ಜನ ಏನು ಅಂದ್ಕೊಳ್ತಾರೆ ನಮ್ಗೆ? ಅವರು ಅದೂ ಇಲ್ಲ ಪಾಪ ಅವ್ರಿಗೆ. ಒಟ್ಟಿಗೆ ನಮಗ್ ಬಂದ್ರೆ ಸಾಕು. ಮತ್ತೆ ನನ್ನನ್ನು ನಾನೇ ಕಾಪಾಡ್ಕೊಳ್ಳೋದಾದ್ರೆ ಸಾಮಾನ್ಯ ಜನರನ್ನ ಕಾಪಾಡೋರು ಯಾರು?
ಸರ್, ಸಂಸ್ಥೆ ಹೆಸರೇನು ಅಂತ ಸರ್?
ಖರ್ಗೆ ಖರ್ಗೆ ಸಂಸ್ಥೆ.
ಕಡಿಮೆ ಕೊಟ್ರು. ಒಂಬತ್ತು
ಖರ್ಗೆ ಒಂಬತ್ತು ಕೋಟಿ ತೊಂಬತ್ತು ಲಕ್ಷ ಬಿಟ್ಟು ಕೊಟ್ಟಿರೋ ಸಂಸ್ಥೆ ಯಾವುದು?
ಯಾವ ಸಂಸ್ಥೆ ಕೊಟ್ಟರು?
ಹೇಳ್ತೀನಿ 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 ಆ, ನನ್ನ ಇದರಲ್ಲಿದೆ, ಹೇಳ್ತೀನಿ.
ಯಾವ ಸಂಸ್ಥೆ, ಏನ್ ಸಂಸ್ಥೆ ಹೆಸರೇನು ಅಂತ?
ಇದಾಯ್ತು. ಹಿಂದುಳಿದ ವರ್ಗ ಆಗಲಿ ಯಾರಿಗೂ ಕೂಡ ಇದರಿಂದ ಏನು ಪ್ರಯೋಜನಗಳಾಗಿಲ್ಲ. ಐದು ಗ್ಯಾರಂಟಿ, ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ಐದು ವರ್ಷ ಕಳೀಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಯಾಕೆಂದ್ರೆ ಡೆವಲಪ್ಮೆಂಟ್ ಇಲ್ಲ, ಹಣ ಇಲ್ಲ ಅಂತಂದ್ರೆ ಡೆವಲಪ್ಮೆಂಟ್ ಇಲ್ಲ. ಇಂಥ ಪರಿಸ್ಥಿತಿಗೆ ನೀವು ಸಂಭ್ರಮಾಚರಣೆ ಏನಿತ್ತು ನಾನು ಕೇಳೋದು. ಅಭಿವೃದ್ಧಿ ಮಾಡಿ ಜನರನ್ನ ಮೆಚ್ಚಿಸಿ ಮಾಡಿದ್ರೆ ಸರಿ.
ಒಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು, ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಹಕ್ಕುಪತ್ರ. ನೋಡಿ ನಂಬರ್ ಹೆಂಗಿದೆ ಅಂತ, one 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 one. ಇಂಥವುಗಳಲ್ಲಿ ಬಹಳ ನಿಸ್ಸೀಮರು ಕಾಂಗ್ರೆಸ್ನವರು. ಹಕ್ಕುಪತ್ರಗಳನ್ನು ಕೊಡ್ತೇವೆ ಅಂತೇಳಿ ಜನರಿಗೆ ಎಲ್ಲ ಕರ್ಕೊಂಡು ಬಂದರು. ನಿನ್ನೆ ಏನ್ ಹೇಳಿದ್ರು ಜನನೇ, ಹಕ್ಕುಪತ್ರ ಕೊಡ್ತೀನಿ ಅಂತ ಕರ್ಕೊಂಡ್ಬಂದ್ರು ನಮ್ಮನ್ನ, ಯಾವುದು ಹಕ್ಕುಪತ್ರ ಕೊಡ್ಲೇ ಇಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಆಶ್ವಾಸನೆ ಕೊಟ್ಟ ನೂರ ನಲವತ್ತೆರಡು ಆಶ್ವಾಸನೆಗಳನ್ನ ಈಡೇರಿಸ್ಬಿಟ್ಟಿದ್ದೀವಿ. ಐದು ಗ್ಯಾರಂಟಿಗಳಲ್ಲದೆ ಇನ್ಯಾವುದು ಅಂತ ಮುಖ್ಯಮಂತ್ರಿಗಳು ಎಲ್ಲಾದ್ರೂ ಹೇಳಿದ್ರ? ಅಂಕಿ ಅಂಶ ಹೇಳಿ ಜನರನ್ನ ದಾರಿ ತಪ್ಪಿಸುವಲ್ಲಿ ಮುಖ್ಯಮಂತ್ರಿಗಳು ಬಹಳ ಬುದ್ಧಿವಂತಿಕೆಯನ್ನು ಮಾಡ್ತಾರೆ. ಯಾಕೆಂದ್ರೆ ನೂರ ನಲವತ್ತೆರಡು ಆಶ್ವಾಸನೆಗಳನ್ನು ಪೂರೈಸ್ಬಿಟ್ಟಿದೀವಿ ಅಂದ್ರೆ ನೂರ ನಲವತ್ತೆರಡು ಯಾವುದು ಅಂತ ಯಾರಿಗಾದ್ರೂ ಹೇಳಿದ್ರ? ಒಂದು ಹೇಳಿಲ್ಲ. ನಿನ್ನೆ ಅವರೇ ಹೇಳ್ತಾರೆ ಇನ್ನೊಂದು ಐದು ಗ್ಯಾರಂಟಿ ಆಯ್ತು, ಆರನೇ ಗ್ಯಾರಂಟಿನೂ ಘೋಷಣೆ ನಿನ್ನೆ. ಯಾವುದು ಆರನೇ ಆರನೇ ಗ್ಯಾರಂಟಿ? ಭೂಮಿಯ ಹಕ್ಕು ಅನ್ನೋದು ಆರನೇ ಗ್ಯಾರಂಟಿ ಅಂತ. ಭೂಮಿಯ ಹಕ್ಕು ನಿಮ್ಮ ಗ್ಯಾರಂಟಿ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಆದ್ಯ ಹಕ್ಕು ಯಾವುದಂತಂದ್ರೆ, ಪ್ರಥಮ ಹಕ್ಕು ಯಾವುದಂತಂದ್ರೆ ಈ ದೇಶದ ಪ್ರತಿಯೊಬ್ಬನ ಹಕ್ಕು ಭೂಮಿಯನ್ನ ಹೊಂದತಕ್ಕಂಥದ್ದು. ಅದು ಸಂವಿಧಾನದತ್ತವಾಗಿ ಬಂದಿರತಕ್ಕಂಥ ಹಕ್ಕೇ ಹೊರತು ಕಾಂಗ್ರೆಸ್ನ ಗ್ಯಾರಂಟಿಯ ಹಕ್ಕು ಅಲ್ಲ. ಒಂದು ಸಮಯ ನಮ್ಮದು ಅಂತ ನೀವು ಹೇಳ್ಕೊಂಡ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಮಾಡತಕ್ಕಂಥ ಅಪಚಾರ. ಪಾಪ ಹೊಗಳು ಭಟ್ರು ಬಹಳ ಇರ್ತಾರೆ. ಕೆಲವರು ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇವರು, ಸಿದ್ದರಾಮಯ್ಯ ಎರಡನೇ ಅಂಬೇಡ್ಕರ್ ಅಂತ ಹೇಳಿದ್ದಾರೆ. I disagree with this statement. ಯಾರೇ ಮಾಡಿದ್ರು, ಆಂಜನೇಯ ಮಾಡಿದ್ದಾರೆ ಮಾಜಿ ಸಚಿವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾರನ್ನು ಯಾರೂ ಹೋಲಿಕೆ ಮಾಡಬಾರ್ದು. ಮುಖ್ಯಮಂತ್ರಿಗಳು ಕೆಲಸ ಮಾಡಿದ್ರೆ ನೀವು ಹೊಗಳ್ಕೊಳ್ಳಿ ನಿಮ್ಮ ಪಕ್ಷದಲ್ಲಿ. ಅವರೇನಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಕೆಲಸ ಮಾಡ್ತಿದ್ರೆ ಓಕೆ, ಅನುಯಾಯಿ ಅಂತೇಳಿ. ಎರಡನೇ ಅಂಬೇಡ್ಕರ್ ಅಂತ ಈ ದೇಶದಲ್ಲಿ ಯಾರನ್ನೂ ಅವರಿಗೆ ಯಾರೂ ಹೋಲಿಕೆ ಮಾಡಿಲ್ಲ. ನೀವು ಆ ರೀತಿ ಮಾಡೋದು ಕೂಡ ತಪ್ಪು. ಇಂಥದ್ದನ್ನ ನಾವು ಧಿಕ್ಕರಿಸ್ತೇವೆ, ಯಾರು ನಾವು ಒಪ್ಪೋದಿಲ್ಲ. ಇಂತಹ ಗುಲಾಮಗಿರಿ, ಚೇಲಾಗಿರಿ ಯಾರು ಮಾಡಬಾರ್ದು. ಈ ರೀತಿ ಎಲ್ಲ ಇದನ್ನು ಮಾಡಿ ಟ್ಯಾಕ್ಸ್ಗಳನ್ನು ಹೆಚ್ಚು ಮಾಡಿದರು, ಭ್ರಷ್ಟಾಚಾರವನ್ನು ಹೆಚ್ಚು ಮಾಡಿದರು.